ಮೇಡಮ್, ಈಗಿನ ಹೆಣ್ಮಕ್ಳು ಹೆಂಗೆ ಅಂದ್ರೆ, ಮದುವೆ ಆಗಕ್ ಮುಂಚೆ ಗಂಡ ಕೇವಲ ಹುಡುಗ ಮಾತ್ರ ಅಲ್ಲ, ಆತನ ತಂದೆ ತಾಯಿ ಹಿನ್ನೆಲೆ ನೋಡ್ತಾರೆ, ಬ್ಯಾಂಕ್ ಬ್ಯಾಲೆನ್ಸ್ ನೋಡ್ತಾರೆ. ಕೆಲವರಿಗೆ ಇದು ಹಾರ್ಶ್ ಅನ್ಸ್ಬೋದು, ಏನಪ್ಪಾ ಇವ್ರನ್ನ ಕೂರ್ಸ್ಕೊಂಡು ಇಂಥ ಪ್ರಶ್ನೆ ಕೇಳ್ತಾರೆ ಅಂತ ಅನ್ನಿಸ್ಬೋದು. ಬಟ್ ಇದು ಪ್ರಾಕ್ಟಿಕಲ್ ವಾಸ್ತವ, ಜನ ಹಿಂಗೇನೆ ಬದುಕ್ತಾ ಇರೋದು ಅನೇಕರು. ಗಂಡ ಏನ್ ದುಡಿತಿದ್ದಾನೆ, ಎಷ್ಟು ದುಡಿತಿದ್ದಾನೆ, ಎಷ್ಟು ವರ್ಷ ಇದೇ ದುಡಿಮೆ ಇರುತ್ತೆ, ಇದೆಲ್ಲ ಯೋಚನೆ ಮಾಡ್ತಾರೆ. ಇದೆಲ್ಲವೂ ಸರಿ ಇದೆ ಅನ್ಸಿದ್ರು ಕೂಡ ಜೊತೆಲಿರ್ತಾನ ಗಂಡ, ಒಬ್ನೇ ಇರ್ತಾನ ನನ್ನ ಜೊತೆಯಲ್ಲಿ, ಹಿಂಗೆಲ್ಲ ಯೋಚನೆ ಮಾಡೋ ಹೆಣ್ಮಕ್ಳು ಮಧ್ಯೆ ನನ್ನ ಜೊತೆಲೇ ಇರೋದಿಲ್ಲ, ನನಗಿಂತ ದೇಶ ಮುಖ್ಯ ಅನ್ನೋ ಒಬ್ಬ ಯೋಧನನ್ನ ಮದುವೆ ಆಗ್ತಿದ್ದೀನಿ ಅಂತ ಅನ್ನಿಸ್ದಾಗ ಮದುವೆ ಆಗ್ಲೇಬೇಕು ಅಂತ ಹೇಳಿ ಹೆಂಗ್ ನೀವು ನಿರ್ಧಾರ ಮಾಡಿದ್ರಿ?
ಮೇಡಮ್, ಎಲ್ರಿಗೂ ಹುಡುಗ ಸಿಗ್ತಾನೆ, ಆದರೆ ಯೋಧ ಎಲ್ರಿಗೂ ಸಿಗಲ್ಲ. ಅವ್ರು ಸಿಕ್ಕಿದ್ದು ನನಗೆ ಪುಣ್ಯ. ಏನು ಅನ್ನಿಸ್ತಿಲ್ಲ ಮೇಡಮ್, ದೇಶ ಸೇವೆ ಅಲ್ವಾ, ಮಾಡ್ಬೋದು, ಮಾಡಲಿ. ಅದರಿಂದ ನಮಗೂ ಹೆಮ್ಮೆ ಇದೆ ಅಲ್ವಾ.
ನಿಮ್ಮ ಮದುವೆ ಆಗಕ್ ಮುಂಚೆನೆ ಅವರು ಡ್ಯೂಟಿಲಿದ್ರು?
ಹಾಂ, ಇದ್ದರು ಮೇಡಮ್. ಅಲ್ಲಿ 6 ವರ್ಷ ಆಗಿತ್ತು ಅವ್ರು ಸರ್ವಿಸ್ ಮಾಡ್ತಾಯಿದ್ದು. ಡ್ಯೂಟಿಲೇ ಇದ್ದರು ಮೇಡಮ್.
ಮೊದಲ ಸತಿ ಮಾತಾಡ್ಸಕ್ ಬಂದಾಗ ಏನ್ ಹೇಳಿದ್ರು ನಿಮ್ಗೆ? ಅಂದ್ರೆ ಅವರು ಅವರ ಕರ್ತವ್ಯ, ಆ ಡ್ಯೂಟಿ ಅವರ್ಸು, ಜೊತೆಲಿ ಇರೋಕ್ಕಾಗಲ್ಲ, ಈ ಥರದ್ದೆಲ್ಲ ಏನ್ ಮಾತಾಡಿದ್ರು ನಿಮ್ ಜೊತೆಲಿ?
ಹೇಳಿದರು ಮೇಡಮ್, ಅಂದರೆ ವರ್ಷಕ್ಕೆ 3 ಸಲ ಬಂದು ಹೋಗ್ತಾರೆ ಅಷ್ಟೇ ಅವರು. 3 ತಿಂಗ್ಳಿಗೆ ಒಂದು ಸಲ ಬರ್ತೀನಿ, ಹೋಗ್ತೀನಿ, ಜೊತೇಲಿ ಇರ್ತೀನಿ ಅಂತ ಹೇಳಿದರು.
ನನಗೆ ಅಂದರೆ ಅರ್ಥ ಆಗುತ್ತೆ, ಬಟ್ ನಿಮ್ಮ ಭಾವನೆಗಳಿದೆಯಲ್ಲ, ಆ ಭಾವನೆಗಳ ತೂಕ ನಮಗೆ ಬಹುಶಃ ಇಲ್ಲಿ ಅನೇಕರಿಗೆ, ಅಂದರೆ ಎಸ್ಪೆಷಲಿ ಈಗಿನ ಯಂಗರ್ ಜನ್ರೇಷನ್, ಈಗ ಯಾರು 20, 23, 25ನೇ ವಯಸ್ಸಿನಲ್ಲಿರೋ ಯುವಕ ಯುವತಿಯರು ಎಲ್ಲರಿಗೂ ಕೂಡ ಹೌದಪ್ಪ ಆರ್ಮಿಲಿದ್ದಾರೆ, ಯೋಧರು, ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡ್ತಾರೆ, ಇಷ್ಟು ಗೊತ್ತಿರತ್ತೆ ಹೊರತು ಇದರ ತೂಕ ಇದೆಯಲ್ಲ, ಮನೆಯಲ್ಲಿ ಒಬ್ಬನನ್ನ ಕಳೆದುಕೊಂಡು ಆದರೂ ಕೂಡ ಈ ದೇಶನೇ ಮೊದಲು ಅನ್ನೋ ಮನಸ್ಥಿತಿ ಇದೆಯಲ್ಲ, ಇದ್ರ ಗಂಭೀರತೆ ಏನು ಅನ್ನೋದು ಈಗಿನ ಜನ್ರೇಷನ್ಗೆ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕೇನೆ ನಾವೀ ಕಾರ್ಯಕ್ರಮ ಮಾಡ್ತಾ ಇರೋದು. ಇವರನ್ನ ಅಳಿಸ್ಬೇಕು ಅಂತಾಗ್ಲಿ ಅಥವಾ ಇವರನ್ನ ಭಾವನಾತ್ಮಕವಾಗಿ ಆಗ್ಬೇಕು ಅನ್ನೋದಾಗ್ಲಿ ನಮ್ಮ ಉದ್ದೇಶ ಅಲ್ಲ. ಎಲ್ಲರಿಗೂ ಕೂಡ ಇವ್ರು ಅನುಭವಿಸ್ತಿರೋದು ಏನು, ಇವ್ರು ಅನುಭವಿಸಿ ದೇಶವನ್ನ ಭದ್ರ ಮಾಡಿರೋದು ಎಷ್ಟು, ಆ ದೇಶದ ಬಗ್ಗೆ ನಮಗಿರ್ಬೇಕಾದ ಗೌರವ ಎಷ್ಟು, ಇದನ್ನ ಮನದ. ಮೇಡಮ್, ಈಗಿನ ಹೆಣ್ಮಕ್ಳು ಹೆಂಗೆ ಅಂದ್ರೆ, ಮದುವೆ ಆಗಕ್ ಮುಂಚೆ ಗಂಡ ಕೇವಲ ಹುಡುಗ ಮಾತ್ರ ಅಲ್ಲ, ಆತನ ತಂದೆ ತಾಯಿ ಹಿನ್ನೆಲೆ ನೋಡ್ತಾರೆ, ಬ್ಯಾಂಕ್ ಬ್ಯಾಲೆನ್ಸ್ ನೋಡ್ತಾರೆ. ಕೆಲವರಿಗೆ ಇದು ಹಾರ್ಶ್ ಅನ್ಸ್ಬೋದು, ಏನಪ್ಪಾ ಇವ್ರನ್ನ ಕೂರ್ಸ್ಕೊಂಡು ಇಂಥ ಪ್ರಶ್ನೆ ಕೇಳ್ತಾರೆ ಅಂತ ಅನ್ನಿಸ್ಬೋದು. ಬಟ್ ಇದು ಪ್ರಾಕ್ಟಿಕಲ್ ವಾಸ್ತವ, ಜನ ಹಿಂಗೇನೆ ಬದುಕ್ತಾ ಇರೋದು ಅನೇಕರು. ಗಂಡ ಏನ್ ದುಡಿತಿದ್ದಾನೆ, ಎಷ್ಟು ದುಡಿತಿದ್ದಾನೆ, ಎಷ್ಟು ವರ್ಷ ಇದೇ ದುಡಿಮೆ ಇರುತ್ತೆ, ಇದೆಲ್ಲ ಯೋಚನೆ ಮಾಡ್ತಾರೆ. ಇದೆಲ್ಲವೂ ಸರಿ ಇದೆ ಅನ್ಸಿದ್ರು ಕೂಡ ಜೊತೆಲಿರ್ತಾನ ಗಂಡ, ಒಬ್ನೇ ಇರ್ತಾನ ನನ್ನ ಜೊತೆಯಲ್ಲಿ, ಹಿಂಗೆಲ್ಲ ಯೋಚನೆ ಮಾಡೋ ಹೆಣ್ಮಕ್ಳು ಮಧ್ಯೆ ನನ್ನ ಜೊತೆಲೇ ಇರೋದಿಲ್ಲ, ನನಗಿಂತ ದೇಶ ಮುಖ್ಯ ಅನ್ನೋ ಒಬ್ಬ ಯೋಧನನ್ನ ಮದುವೆ ಆಗ್ತಿದ್ದೀನಿ ಅಂತ ಅನ್ನಿಸ್ದಾಗ ಮದುವೆ ಆಗ್ಲೇಬೇಕು ಅಂತ ಹೇಳಿ ಹೆಂಗ್ ನೀವು ನಿರ್ಧಾರ ಮಾಡಿದ್ರಿ?
ಮೇಡಮ್, ಎಲ್ರಿಗೂ ಹುಡುಗ ಸಿಗ್ತಾನೆ, ಆದರೆ ಯೋಧ ಎಲ್ರಿಗೂ ಸಿಗಲ್ಲ. ಅವ್ರು ಸಿಕ್ಕಿದ್ದು ನನಗೆ ಪುಣ್ಯ. ಏನು ಅನ್ನಿಸ್ತಿಲ್ಲ ಮೇಡಮ್, ದೇಶ ಸೇವೆ ಅಲ್ವಾ, ಮಾಡ್ಬೋದು, ಮಾಡಲಿ. ಅದರಿಂದ ನಮಗೂ ಹೆಮ್ಮೆ ಇದೆ ಅಲ್ವಾ.
ನಿಮ್ಮ ಮದುವೆ ಆಗೋಕ್ಕೆ ಮುಂಚೆನೇ ಅವರು ಡ್ಯೂಟಿಲಿದ್ದರು?
ಹಾಂ, ಇದ್ದರು ಮೇಡಮ್. ಅಲ್ಲೇ 6 ವರ್ಷ ಆಗಿತ್ತು ಅವ್ರು ಸರ್ವಿಸ್ ಮಾಡ್ತಾಯಿದ್ದು. ಡ್ಯೂಟಿಲೇ ಇದ್ದರು ಮೇಡಮ್.
ಮೊದಲ ಸತಿ ಮಾತಾಡ್ಸಕ್ ಬಂದಾಗ ಏನು ಹೇಳಿದ್ರು ನಿಮಗೆ? ಅಂದರೆ ಅವರು ಅವರ ಕರ್ತವ್ಯ, ಆ ಡ್ಯೂಟಿ ಅವರ್ಸು, ಜೊತೇಲಿ ಇರೋಕ್ಕಾಗಲ್ಲ, ಈ ಥರದ್ದೆಲ್ಲ ಏನು ಮಾತಾಡಿದ್ರು ನಿಮ್ಮ ಜೊತೆಲಿ?
ಹೇಳಿದರು ಮೇಡಮ್, ಅಂದರೆ ವರ್ಷಕ್ಕೆ 3 ಸಲ ಬಂದು ಹೋಗ್ತಾರೆ ಅಷ್ಟೇ ಅವರು. 3 ತಿಂಗ್ಳಿಗೆ ಒಂದು ಸಲ ಬರ್ತೀನಿ, ಹೋಗ್ತೀನಿ, ಜೊತೇಲಿ ಇರ್ತೀನಿ ಅಂತ ಹೇಳಿದರು.
ನನಗೆ ಅಂದರೆ ಅರ್ಥ ಆಗುತ್ತೆ, ಬಟ್ ನಿಮ್ಮ ಭಾವನೆಗಳಿದೆಯಲ್ಲ, ಆ ಭಾವನೆಗಳ ತೂಕ ನಮಗೆ ಬಹುಶಃ ಇಲ್ಲಿ ಅನೇಕರಿಗೆ, ಅಂದರೆ ಎಸ್ಪೆಷಲಿ ಈಗಿನ ಯಂಗರ್ ಜನ್ರೇಷನ್, ಈಗ ಯಾರು 20, 23, 25ನೇ ವಯಸ್ಸಿನಲ್ಲಿರೋ ಯುವಕ ಯುವತಿಯರು ಎಲ್ಲರಿಗೂ ಕೂಡ ಹೌದಪ್ಪ ಆರ್ಮಿಲಿದ್ದಾರೆ, ಯೋಧರು, ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡ್ತಾರೆ, ಇಷ್ಟು ಗೊತ್ತಿರತ್ತೆ ಹೊರತು ಇದರ ತೂಕ ಇದೆಯಲ್ಲ, ಮನೆಯಲ್ಲಿ ಒಬ್ಬನನ್ನ ಕಳೆದುಕೊಂಡು ಆದರೂ ಕೂಡ ಈ ದೇಶನೇ ಮೊದಲು ಅನ್ನೋ ಮನಸ್ಥಿತಿ ಇದೆಯಲ್ಲ, ಇದ್ರ ಗಂಭೀರತೆ ಏನು ಅನ್ನೋದು ಈಗಿನ ಜನ್ರೇಷನ್ಗೆ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕೇನೆ ನಾವೀ ಕಾರ್ಯಕ್ರಮ ಮಾಡ್ತಾ ಇರೋದು. ಇವರನ್ನ ಅಳಿಸ್ಬೇಕು ಅಂತಾಗ್ಲಿ ಅಥವಾ ಇವರನ್ನ ಭಾವನಾತ್ಮಕವಾಗಿ ಆಗ್ಬೇಕು ಅನ್ನೋದಾಗ್ಲಿ ನಮ್ಮ ಉದ್ದೇಶ ಅಲ್ಲ. ಎಲ್ಲರಿಗೂ ಕೂಡ ಇವ್ರು ಅನುಭವಿಸ್ತಿರೋದು ಏನು, ಇವ್ರು ಅನುಭವಿಸಿ ಈ ದೇಶವನ್ನ ಭದ್ರ ಮಾಡಿರೋದು ಎಷ್ಟು, ಆ ದೇಶದ ಬಗ್ಗೆ ನಮಗಿರ್ಬೇಕಾದ ಗೌರವ ಎಷ್ಟು, ಇದನ್ನ ಮನದ ಮೇಡಮ್, ಈಗಿನ ಹೆಣ್ಮಕ್ಳು ಹೆಂಗೆ ಅಂದ್ರೆ ಮದುವೆ ಆಗಕ್ ಮುಂಚೆ ಗಂಡ ಕೇವಲ ಹುಡುಗ ಮಾತ್ರ ಅಲ್ಲ, ಆತನ ತಂದೆ ತಾಯಿ ಹಿನ್ನೆಲೆ ನೋಡ್ತಾರೆ, ಬ್ಯಾಂಕ್ ಬ್ಯಾಲೆನ್ಸ್ ನೋಡ್ತಾರೆ. ಕೆಲವರಿಗೆ ಇದು ಹಾರ್ಶ್ ಅನ್ಸ್ಬೋದು, ಏನಪ್ಪಾ ಇವ್ರನ್ನ ಕೂರ್ಸ್ಕೊಂಡು ಇಂಥ ಪ್ರಶ್ನೆ ಕೇಳ್ತಾರೆ ಅಂತ ಅನ್ನಿಸ್ಬೋದು, ಬಟ್ ಇದು ಪ್ರಾಕ್ಟಿಕಲ್ ವಾಸ್ತವ, ಜನ ಹಿಂಗೇನೆ ಬದುಕ್ತಾ ಇರೋದು ಅನೇಕರು. ಗಂಡ ಏನ್ ದುಡಿತಿದ್ದಾನೆ, ಎಷ್ಟು ದುಡಿತಿದ್ದಾನೆ, ಎಷ್ಟು ವರ್ಷ ಇದೇ ದುಡಿಮೆ ಇರುತ್ತೆ, ಇದೆಲ್ಲ ಯೋಚನೆ ಮಾಡ್ತಾರೆ. ಇದೆಲ್ಲವೂ ಸರಿ ಇದೆ ಅನ್ಸಿದ್ರು ಕೂಡ ಜೊತೆಲಿರ್ತಾನ ಗಂಡ, ಒಬ್ನೇ ಇರ್ತಾನ ನನ್ನ ಜೊತೆಯಲ್ಲಿ, ಹಿಂಗೆಲ್ಲ ಯೋಚನೆ ಮಾಡೋ ಹೆಣ್ಮಕ್ಳು ಮಧ್ಯೆ ನನ್ನ ಜೊತೆಲೇ ಇರೋದಿಲ್ಲ, ನನಗಿಂತ ದೇಶ ಮುಖ್ಯ ಅನ್ನೋ ಒಬ್ಬ ಯೋಧನನ್ನ ಮದುವೆ ಆಗ್ತಿದ್ದೀನಿ ಅಂತ ಅನ್ನಿಸ್ದಾಗ ಮದುವೆ ಆಗ್ಲೇಬೇಕು ಅಂತ ಹೇಳಿ ಹೆಂಗ್ ನೀವು ನಿರ್ಧಾರ ಮಾಡಿದ್ರಿ?
ಮೇಡಮ್, ಎಲ್ರಿಗೂ ಹುಡುಗ ಸಿಗ್ತಾನೆ, ಆದರೆ ಯೋಧ ಎಲ್ರಿಗೂ ಸಿಗಲ್ಲ. ಅವ್ರು ಸಿಕ್ಕಿದ್ದು ನನಗೆ ಪುಣ್ಯ. ಏನು ಅನ್ನಿಸ್ತಿಲ್ಲ ಮೇಡಮ್, ದೇಶ ಸೇವೆ ಅಲ್ವಾ, ಮಾಡ್ಬೋದು, ಮಾಡಲಿ. ಅದರಿಂದ ನಮಗೂ ಹೆಮ್ಮೆ ಇದೆ ಅಲ್ವಾ.
ನಿಮ್ಮ ಮದುವೆ ಆಗೋಕ್ಕೆ ಮುಂಚೆನೇ ಅವರು ಡ್ಯೂಟಿಲಿದ್ದರು?
ಹಾಂ, ಇದ್ದರು ಮೇಡಮ್. ಅಲ್ಲಿ 6 ವರ್ಷ ಆಗಿತ್ತು ಅವ್ರು ಸರ್ವಿಸ್ ಮಾಡ್ತಾಯಿದ್ದು. ಡ್ಯೂಟಿಲೇ ಇದ್ದರು ಮೇಡಮ್.
ಮೊದಲ ಸತಿ ಮಾತಾಡ್ಸಕ್ಕೆ ಬಂದಾಗ ಏನು ಹೇಳಿದ್ರು ನಿಮಗೆ? ಅಂದರೆ ಅವರು ಅವರ ಕರ್ತವ್ಯ, ಆ ಡ್ಯೂಟಿ ಅವರ್ಸು, ಜೊತೇಲಿ ಇರೋಕ್ಕಾಗಲ್ಲ, ಈ ಥರದ್ದೆಲ್ಲ ಏನು ಮಾತಾಡಿದ್ರು ನಿಮ್ಮ ಜೊತೆಲಿ?
ಹೇಳಿದರು ಮೇಡಮ್, ಅಂದರೆ ವರ್ಷಕ್ಕೆ 3 ಸಲ ಬಂದು ಹೋಗ್ತಾರೆ ಅಷ್ಟೇ ಅವರು. 3 ತಿಂಗ್ಳಿಗೆ ಒಂದು ಸಲ ಬರ್ತೀನಿ ಹೋಗ್ತೀನಿ ಜೊತೇಲಿ ಇರ್ತೀನಿ ಅಂತ ಹೇಳಿದರು.
ನನಗೆ ಅಂದರೆ ಅರ್ಥ ಆಗುತ್ತೆ, ಬಟ್ ನಿಮ್ಮ ಭಾವನೆಗಳಿದೆಯಲ್ಲ, ಆ ಭಾವನೆಗಳ ತೂಕ ನಮಗೆ ಬಹುಶಃ ಇಲ್ಲಿ ಅನೇಕರಿಗೆ, ಅಂದರೆ ಎಸ್ಪೆಷಲಿ ಈಗಿನ ಯಂಗರ್ ಜನ್ರೇಷನ್, ಈಗ ಯಾರು 20, 23, 25ನೇ ವಯಸ್ಸಿನಲ್ಲಿರೋ ಯುವಕ ಯುವತಿಯರು ಎಲ್ಲರಿಗೂ ಕೂಡ ಹೌದಪ್ಪ ಆರ್ಮಿಲಿದ್ದಾರೆ, ಯೋಧರು, ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡ್ತಾರೆ, ಇಷ್ಟು ಗೊತ್ತಿರತ್ತೆ ಹೊರತು ಇದರ ತೂಕ ಇದೆಯಲ್ಲ, ಮನೆಯಲ್ಲಿ ಒಬ್ಬನನ್ನ ಕಳೆದುಕೊಂಡು ಆದರೂ ಕೂಡ ಈ ದೇಶನೇ ಮೊದಲು ಅನ್ನೋ ಮನಸ್ಥಿತಿ ಇದೆಯಲ್ಲ, ಇದ್ರ ಗಂಭೀರತೆ ಏನು ಅನ್ನೋದು ಈಗಿನ ಜನ್ರೇಷನ್ಗೆ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕೇನೆ ನಾವೀ ಕಾರ್ಯಕ್ರಮ ಮಾಡ್ತಾ ಇರೋದು. ಇವರನ್ನ ಅಳಿಸ್ಬೇಕು ಅಂತಾಗ್ಲಿ ಅಥವಾ ಇವರನ್ನ ಭಾವನಾತ್ಮಕವಾಗಿ ಆಗ್ಬೇಕು ಅನ್ನೋದಾಗ್ಲಿ ನಮ್ಮ ಉದ್ದೇಶ ಅಲ್ಲ. ಎಲ್ಲರಿಗೂ ಕೂಡ ಇವ್ರು ಅನುಭವಿಸ್ತಿರೋದು ಏನು, ಇವ್ರು ಅನುಭವಿಸಿ ದೇಶವನ್ನ ಭದ್ರ ಮಾಡಿರೋದು ಎಷ್ಟು, ಆ ದೇಶದ ಬಗ್ಗೆ ನಮಗಿರ್ಬೇಕಾದ ಗೌರವ ಎಷ್ಟು, ಇದನ್ನ ಮನದ ಮೇಡಮ್, ಈಗಿನ ಹೆಣ್ಮಕ್ಳು ಹೆಂಗೆ ಅಂದ್ರೆ ಮದುವೆ ಆಗಕ್ ಮುಂಚೆ ಗಂಡ ಕೇವಲ ಹುಡುಗ ಮಾತ್ರ ಅಲ್ಲ, ಆತನ ತಂದೆ ತಾಯಿ ಹಿನ್ನೆಲೆ ನೋಡ್ತಾರೆ, ಬ್ಯಾಂಕ್ ಬ್ಯಾಲೆನ್ಸ್ ನೋಡ್ತಾರೆ. ಕೆಲವರಿಗೆ ಇದು ಹಾರ್ಶ್ ಅನ್ಸ್ಬೋದು, ಏನಪ್ಪಾ ಇವ್ರನ್ನ ಕೂರ್ಸ್ಕೊಂಡು ಇಂಥ ಪ್ರಶ್ನೆ ಕೇಳ್ತಾರೆ ಅಂತ ಅನ್ನಿಸ್ಬೋದು, ಬಟ್ ಇದು ಪ್ರಾಕ್ಟಿಕಲ್ ವಾಸ್ತವ, ಜನ ಹಿಂಗೇನೆ ಬದುಕ್ತಾ ಇರೋದು ಅನೇಕರು. ಗಂಡ ಏನ್ ದುಡಿತಿದ್ದಾನೆ, ಎಷ್ಟು ದುಡಿತಿದ್ದಾನೆ, ಎಷ್ಟು ವರ್ಷ ಇದೇ ದುಡಿಮೆ ಇರುತ್ತೆ, ಇದೆಲ್ಲ ಯೋಚನೆ ಮಾಡ್ತಾರೆ. ಇದೆಲ್ಲವೂ ಸರಿ ಇದೆ ಅನ್ಸಿದ್ರು ಕೂಡ ಜೊತೆಲಿರ್ತಾನ ಗಂಡ, ಒಬ್ನೇ ಇರ್ತಾನ ನನ್ನ ಜೊತೆಯಲ್ಲಿ, ಹಿಂಗೆಲ್ಲ ಯೋಚನೆ ಮಾಡೋ ಹೆಣ್ಮಕ್ಳು ಮಧ್ಯೆ ನನ್ನ ಜೊತೆಲೇ ಇರೋದಿಲ್ಲ, ನನಗಿಂತ ದೇಶ ಮುಖ್ಯ ಅನ್ನೋ ಒಬ್ಬ ಯೋಧನನ್ನ ಮದುವೆ ಆಗ್ತಿದ್ದೀನಿ ಅಂತ ಅನ್ನಿಸ್ದಾಗ ಮದುವೆ ಆಗ್ಲೇಬೇಕು ಅಂತ ಹೇಳಿ ಹೆಂಗ್ ನೀವು ನಿರ್ಧಾರ ಮಾಡಿದ್ರಿ?
ಮೇಡಮ್, ಎಲ್ರಿಗೂ ಹುಡುಗ ಸಿಗ್ತಾನೆ, ಆದರೆ ಯೋಧ ಎಲ್ರಿಗೂ ಸಿಗಲ್ಲ. ಅವ್ರು ಸಿಕ್ಕಿದ್ದು ನನಗೆ ಪುಣ್ಯ. ಏನು ಅನ್ನಿಸ್ತಿಲ್ಲ ಮೇಡಮ್, ದೇಶ ಸೇವೆ ಅಲ್ವಾ, ಮಾಡ್ಬೋದು, ಮಾಡಲಿ. ಅದರಿಂದ ನಮಗೂ ಹೆಮ್ಮೆ ಇದೆ ಅಲ್ವಾ.
ನಿಮ್ಮ ಮದುವೆ ಆಗಕ್ ಮುಂಚೆನೆ ಅವರು ಡ್ಯೂಟಿಲಿದ್ರು?
ಹಾಂ, ಇದ್ದರು ಮೇಡಮ್. ಅಲ್ಲಿ 6 ವರ್ಷ ಆಗಿತ್ತು ಅವ್ರು ಸರ್ವಿಸ್ ಮಾಡ್ತಾಯಿದ್ದು. ಡ್ಯೂಟಿಲೇ ಇದ್ದರು ಮೇಡಮ್.
ಮೊದಲ ಸತಿ ಮಾತಾಡ್ಸಕ್ ಬಂದಾಗ ಏನ್ ಹೇಳಿದ್ರು ನಿಮ್ಗೆ? ಅಂದ್ರೆ ಅವರು ಅವರ ಕರ್ತವ್ಯ, ಆ ಡ್ಯೂಟಿ ಅವರ್ಸು, ಜೊತೆಲಿ ಇರೋಕ್ಕಾಗಲ್ಲ, ಈ ಥರದ್ದೆಲ್ಲ ಏನ್ ಮಾತಾಡಿದ್ರು ನಿಮ್ ಜೊತೆಲಿ?
ಹೇಳಿದರು ಮೇಡಮ್, ಅಂದರೆ ವರ್ಷಕ್ಕೆ 3 ಸಲ ಬಂದು ಹೋಗ್ತಾರೆ ಅಷ್ಟೇ ಅವರು. 3 ತಿಂಗ್ಳಿಗೆ ಒಂದು ಸಲ ಬರ್ತೀನಿ ಹೋಗ್ತೀನಿ ಜೊತೇಲಿ ಇರ್ತೀನಿ ಅಂತ ಹೇಳಿದರು.
ನನಗೆ ಅಂದರೆ ಅರ್ಥ ಆಗುತ್ತೆ, ಬಟ್ ನಿಮ್ಮ ಭಾವನೆಗಳಿದೆಯಲ್ಲ, ಆ ಭಾವನೆಗಳ ತೂಕ ನಮಗೆ ಬಹುಶಃ ಇಲ್ಲಿ ಅನೇಕರಿಗೆ, ಅಂದರೆ ಎಸ್ಪೆಷಲಿ ಈಗಿನ ಯಂಗರ್ ಜನ್ರೇಷನ್, ಈಗ ಯಾರು 20, 23, 25ನೇ ವಯಸ್ಸಿನಲ್ಲಿರೋ ಯುವಕ ಯುವತಿಯರು ಎಲ್ಲರಿಗೂ ಕೂಡ ಹೌದಪ್ಪ ಆರ್ಮಿಲಿದ್ದಾರೆ, ಯೋಧರು, ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡ್ತಾರೆ, ಇಷ್ಟು ಗೊತ್ತಿರತ್ತೆ ಹೊರತು ಇದರ ತೂಕ ಇದೆಯಲ್ಲ, ಮನೆಯಲ್ಲಿ ಒಬ್ಬನನ್ನ ಕಳೆದುಕೊಂಡು ಆದರೂ ಕೂಡ ಈ ದೇಶನೇ ಮೊದಲು ಅನ್ನೋ ಮನಸ್ಥಿತಿ ಇದೆಯಲ್ಲ, ಇದ್ರ ಗಂಭೀರತೆ ಏನು ಅನ್ನೋದು ಈಗಿನ ಜನ್ರೇಷನ್ಗೆ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕೇನೆ ನಾವೀ ಕಾರ್ಯಕ್ರಮ ಮಾಡ್ತಾ ಇರೋದು. ಇವರನ್ನ ಅಳಿಸ್ಬೇಕು ಅಂತಾಗ್ಲಿ ಅಥವಾ ಇವರನ್ನ ಭಾವನಾತ್ಮಕವಾಗಿ ಆಗ್ಬೇಕು ಅನ್ನೋದಾಗ್ಲಿ ನಮ್ಮ ಉದ್ದೇಶ ಅಲ್ಲ. ಎಲ್ಲರಿಗೂ ಕೂಡ ಇವ್ರು ಅನುಭವಿಸ್ತಿರೋದು ಏನು, ಇವ್ರು ಅನುಭವಿಸಿ ಈ ದೇಶವನ್ನ ಭದ್ರ ಮಾಡಿರೋದು ಎಷ್ಟು, ಆ ದೇಶದ ಬಗ್ಗೆ ನಮಗಿರ್ಬೇಕಾದ ಗೌರವ ಎಷ್ಟು, ಇದನ್ನ ಮನದ.